ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ. ರಮ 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 ಬಾ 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 ಬಾ. ಹಾಕಿ.
ನೀನ್ ಫೋಟೋ ತೆಗೀರದಿತ್ತ ಅವ್ರು
ಇನ್ನ ಇಲ್ಲ. ಈ ಕಡೆ ಮೇಡಮ್ ಬನ್ನಿ, ಹುಡುಗರೆಲ್ಲ ಕೈ ಹಾಕಿ.
ಗೊತ್ತಾಯ್ಲ್ವಾ? ಅದು GPS photo, ಅದಕ್ಕೆ ತಡಿ ತಡಿ ತಡಿ.
ಅದೇನೋ ಸೆಟ್ಟಿಂಗ್ ಅಂತ, ಸೆಟ್ಟಿಂಗ್ಸ್ ಅಂತ ಬರ್ತದೆ. ಅದೇ ವಿಡಿಯೋದು ಇದು ಮಾಡೋಣ ಅಂತ ಹೋದೆ, ಫೋಟೋನೇ ತೆಗಿ.
ಏಯ್, ಇದು ಅದು ಸೊಸೆ ಸೊಸೆ ಬಿಡ.
ಬಿಡ್ಲಿ ಬಿಡ್ಲಿ ಬಿಡ್ಲಿ.
ಸುಮ್ಮನೆ ಕೈ ಹಿಡಿಬೇಕಷ್ಟೇ.
ಚೂರು ದೂರ ಹೋಗ್ಬೇಕು, ದೂರ ಒಂದು ಚೂರು ದೂರ ಹೋಗಿ.
ಮಣ್ಣು ಮಣ್ಣು ಮಣ್ಣು.
ಸ್ವಲ್ಪ ದೂರ ಹೋಗಿ.
ಇರಿ ಇರಿ, ಒಂದು ನಿಮಿಷ ಇರಿ, ಒಂದು
ಅಲ್ಲ, GPS ಕೊಟ್ಟರೆ ನಾನು ಹಾಕ್ಸ್ತೀನಿ ಬಿಡಿ, ಆಮೇಲೆ ಕಳಿಸ್ತೀನಿ ನಿಮಗೆ.
ಫೋಟೋ ಒಂದು ತೆಗಿ, ಆಮೇಲೆ ಏನಾರ ಬರ್ಲಿ, ನನಗೆ ಇದಕ್ ಬೇಕು.
ಇರಿ ಮೇಡಮ್, ಇರಿ, ನಾನು ತೆಗಿಸ್ತೀನಿ ಇರಿ.
ಫೋಟೋ ತೆಗಿವ.
GPS ತೆಗಿಸ್ತೀನಿ ಇರಿ.
ಹೇಳ್ರ ವೃಕ್ಷ ಮಾತೆಗೆ, ವೃಕ್ಷ ಮಾತೆಗೆ.
ಬಕೆಟಲ್ಲಿ ಹಾಕ್ಬಿಡಿ, ಬಕೆಟಲ್ಲಿ ಹಾಕಿ. ಹಾಕ್ರ ಬಕೆಟ್ ಎತ್, ಬಕೆಟ್ ಎತ್ಕೊಳ್ಳಿ ಹೇಳ್ತೀನಿ. ಬಕೆಟ್ ಎತ್ಕೊಳ್ಳಿ, ಹಾಕ್ರ ಬಕೆಟಲ್ಲೇ ವೀರ ಸುತ್ತ ಹಂಗೆ.
ವಿಡಿಯೋನಾ?
ವಿಡಿಯೋ ಮಾಡಮ್ಮ, ಮಾಡ್ತಾ ಇದೆ ತಾಯಿ.
ನೀನ್ ಫೋಟೋ ತೆಗೀರದಿತ್ತ ಅವ್ರು.
ಇನ್ನ ಇಲ್ಲ. ಈ ಕಡೆ ಮೇಡಮ್ ಬನ್ನಿ, ಹುಡುಗರೆಲ್ಲ ಕೈ ಹಾಕಿ.
ಗೊತ್ತಾಯ್ಲ್ವಾ? ಅದು GPS photo, ಅದಕ್ಕೆ ತಡಿ ತಡಿ ತಡಿ.
ಅದೇನೋ ಸೆಟ್ಟಿಂಗ್ ಅಂತ, ಸೆಟ್ಟಿಂಗ್ಸ್ ಅಂತ ಬರ್ತದೆ. ಅದೇ ವಿಡಿಯೋದು ಇದು ಮಾಡೋಣ ಅಂತ ಹೋದೆ, ಫೋಟೋನೇ ತೆಗಿ.
ಏಯ್, ಇದು ಅದು ಸೊಸೆ ಸೊಸೆ ಬಿಡ.
ಬಿಡ್ಲಿ ಬಿಡ್ಲಿ ಬಿಡ್ಲಿ.
ಸುಮ್ಮನೆ ಕೈ
ಚೂರು ದೂರ ಹೋಗ್ಬೇಕು, ದೂರ ಒಂದು ಚೂರು ದೂರ ಹೋಗಿ.
ಮಣ್ಣು ಮಣ್ಣು ಮಣ್ಣು.
ಸ್ವಲ್ಪ ದೂರ ಹೋಗಿ.
ಇರಿ ಇರಿ, ಒಂದು ನಿಮಿಷ ಇರಿ, ಒಂದೇ ಒಂದು ನಿಮಿಷ.
ಅಲ್ಲ, GPS ಕೊಟ್ಟರೆ ನಾನು ಹಾಕ್ಸ್ತೀನಿ ಬಿಡಿ, ಆಮೇಲೆ ಕಳಿಸ್ತೀನಿ ನಿಮಗೆ.
ಫೋಟೋ ಒಂದು ತೆಗಿ, ಆಮೇಲೆ ಏನಾರ ಬರ್ಲಿ, ನನಗೆ ಇದಕ್ ಬೇಕು.
ಇರಿ ಮೇಡಮ್, ಇರಿ, ನಾನು ತೆಗಿಸ್ತೀನಿ ಇರಿ.
ಫೋಟೋ ತೆಗಿವ.
GPS ತೆಗಿಸ್ತೀನಿ ಇರಿ.
ಹೇಳ್ರ ವೃಕ್ಷ ಮಾತೆಗೆ, ವೃಕ್ಷ ಮಾತೆಗೆ, ವೃಕ್ಷ ಮಾತೆಗೆ.
ಬರಲಿ, ಇವು ಎರಡು ಕಾಲು ಮಧ್ಯಕ್ಕೆ ಹಾಕೋದು. ಬರಲಿ ನೀನು, ಗಿಡ ಹಾಕೋ, ತುಳಿಯೋ, ತುಳಿ, ಜೋರಾಗಿ ತುಳಿಯೋ, ಹಂಗೇನು ತುಳಿಯೋದು, ಸುತ್ತ ಬಾರೋ.
ಮಗ ದಿನ ಮೊಟ್ಟೆ ತಿಂತಾನೆ.
ಸುತ್ತ ಸುತ್ತ ತುಳಿಯೋ, ಇದ್ದೇ ತುಳಿಯೋ.
ಹಾಂ, ಬಿಡ ಬಿಡ ಬಿಡ, ಒಂದು ನಿಮಿಷ.
ಏನು ಅನ್ಮಗದ ಆಲ್ರೆಡಿ ನಿಜಕ್ಕೂ ಒಂದ್ಸಲ ಕೊರ ಕೊರ ಅಂತ.
ಚೂರು ದೂರ ಹೋಗ್ಬಿಡಿ, ಸ್ವಲ್ಪ ದೂರ ಹೋಗಿ, ಸ್ವಲ್ಪ ದೂರ ಹೋಗಿ, ಚೂರು
ಹೋಗ್ರಿ, ಎಲ್ಲಾರು ನಿಂತ್ಕೊಂಡ ಆಮೇಲೆ ತೆಗಿಸ್ಕೊಳ.
ಒಂದು 20 ತೆಗ್ದಾರ ಬನ್ನಿ.
ದೂರ ಹೋಗಿ.
ಎಲ್ಲ ನಿಂತ್ಕೊಂಡ ಆಮೇಲೆ ತೆಗಿ ತಡಿ. ನೀರ್ ಹಾಕೋಣ.
ಹಂಗೆ ಮರದು ತಂಪಾಗ್ಬಿಡ್ಬೇಕೆಲ್ಲ. ತಂಪಾಗೋಷ್ಟೊತ್ತಿಗೆ ಮಕ್ಳೇ ಇರಲ್ಲ ನಮ್ಮ ಸ್ಕೂಲಲ್ಲಿ.
ಇಲ್ಲ, ನೆಕ್ಸ್ಟ್ ಇಯರ್ ಮಣ್ಣು ಚೆನ್ನಾಗದ, ನೆಕ್ಸ್ಟ್ ಇಯರ್ ಸೊಸೆ ಆಗ್ಬಿಡ್ತದ ಅದು ಮರ.
ಇದು ಗೌರಮ್ಮ ಅಗ್ದಿ ಅಗ್ದಿ ಎಲ್ಲ ಇದನ್ನ ಹಾಕಿ ಹಾಕಿ ಮಣ್ಣು ಚೆನ್ನಾಗಿ ಮಾಡ್ತಾಳೆ. ಏನ ಅವರ ಗಿಡ
ಅದು ಒಂದು ಮಣ್ಣು ಬಿದ್ದದ ಅಷ್ಟೇ, ಹಿಂಗೆ ಅನ್ಕಣಿ ಒಂದು.
ಈತ ಬಾರ. ಫೋಟೋ ಚೆನ್ನಾಗಿ ಬಂದಿಲ್ದಲೇ ಇರ್ಲಿ, ಮಮ್ಮಂಗೆ ಸರಿಯಾಗಿ ಕೊಡ್ತೀನಿ.
ಓ, ನಿಂದ ಅದು.
ಒಯ್ಯೇ ಚೆನ್ನಾಗಿ ಬರ್ದಲ್ಲ ನಾವೇ.
ಯಾವ ವಿಡಿಯೋ ನೋಡೋಣ, ಇನ್ನೂ ಆಫ್ ಮಾಡ್ಬೇಕು, ತೆಗಿಬೇಕು.
ಕಟ್ ಮಾಡ್ತಾರೆ.
ಇನ್ನೂ ಹಿಡ್ಕೊಂಡ್ ಹಿಡ್ಕೊಂಡ್ ನಿಂತವಳು ನೋಡು ನಮ್ಮ
ಬನ್ನಿ
ನೀವಿಷ್ಟು ಮಾತಾಡ್ತೀರಾ?
ಸೊಸಿ.
ಬನ್ನಿ ಹತ್ರಕ್ಕೆ ಬನ್ನಿ ಅಮ್ಮ ನೀವು.
ಅಯ್ಯೋ, ನನ್ ಬಾಯ್.
ಬಾಯಿ ಸುಮ್ಮನಿರಲ್ಲ, ಏನ್ ಮಾಡ್ತೀಯ? ಇರಮ್ಮ, ನೋಡೋಣ. ಅವಳು ಕಳ್ಸೋಣ ಅವಳು ಈ ಕಡೆ.
ಅಂಗಳದಲ್ಲೂ ಅಷ್ಟೇ, ಶಾಲೆಯಲ್ಲೂ ಅಷ್ಟೇ. ಬನ್ನಿ ಈ ಕಡೆ, ನೀವು ಹಂಗೆ ಬನ್ನಿ. ಹಾಗೆ ಸರ್, ಆನ್ ಮಾಡಿದ್ಯಾ? ಬಕೆಟಲ್ಲಿ ಹಾಕ್ಬಿಡಿ, ಬಕೆಟಲ್ಲಿ ಹಾಕ್ಬಿಡಿ. ಹಾಕ್ರ ಬಕೆಟ್ ಎತ್ಕೊಳ್ಳಿ, ಹೇಳ್ತೀನಿ.
ಇದು ಹಾಕಿಲ್ಲ ಇದು.
ಬಕೆಟ್ ಎತ್ಕೊಳ್ಳಿ, ಹಾಕ್ರ ಬಕೆಟಲ್ಲೇ. ಉಯ್ರ ಸುತ್ತ, ಹಂಗೆ ಹಂಗೆ ಉಯ್ರಿ.
ಏ, ಇದೆ ಬದನೆ ಗಿಡ.
ಏ, ಹಿಂದೆಗಡೆ ಬದ್ನಿ ಗಿಡ ಹಾಕಿ.
ಈ ಕಡೆ ಹುಲ್ಲು ಎತ್ಕೊಡು.
ಈಗ ಹೆಂಗೆ ಹಾಕ್ತೀವಿ, ಇವಾಗ ಹೆಂಗೆ ನೀರು ಹಾಕ್ತಾ ಇದೀರೋ ಅದು ಬೆಳೆಯೋ ತಕ್ಕನೂ ನೀವು ಅಮ್ಮ ಬತ್ತಿ ನಡೀರಿ, ಅಲ್ಲಿಗೆ ಬತ್ತಿ ನಡೀರಿ.
ಇಲ್ಲಿ ಮಡಗ್ರಿ, ಇಲ್ಲಿ ಇಲ್ಲಿ ಮಡಗ್ರಿ.
ಕಟ್ ಮಾಡಪ್ಪ, ಇನ್ನೊಂದು ಸಮೇತನೇ ಕುಂಡಿಸ್ಬೇಕು ನಾವು, ಗೊತ್ತಾಯ್ತಾ? ಹಾಕಿ ನೀರು ಹಾಕಿ. ಆನ್ ಮಾಡ್ತೀಯಮ್ಮ?
ಹಾ.
ಗುದ್ದಿ ಬಿಡಿ, ಗುದ್ದಿ ಬಿಡು. ಆ ನಡೀರಿ, ಆ ಕಡೆಗೆಲ್ಲ, ಆ ಕಡೆಯಿಂದ. ಕಾಲು ಚಪ್ಪಲಿ ಎಲ್ಲ ಹಾಕಿದ್ರಲ್ಲ. ಹಾಕಿ. ಕ್ಲಿಕ್ ಮಾಡ್ಲಾ?
ಹಾ.